ಒಲೆ ಬಿಡ್ರಿ. ಇನ್ನಾಗ ಒಂದು ನಿತ್ತಲ್ಲಿ ನೋಡ್ತೀನಿ ರೀ, ಇಲ್ಲಿ ಯಾರೇ ಹಳಿ ಟಿವಿ ಹೋಗದಾರ ನೋಡ್ರಿ ಈಗ ರೀ. ಈಗ ರೀ ಯಾರ ಮನ್ಯಾಗ ಇಂಥದ್ದು ಹಳಿ ಟಿವಿ ಇತ್ತು ರೀ, ಅವ್ರು ಕಮೆಂಟ್ ಮಾಡಿರಿ. ಹಾಯ್ ಗೆಳೆಯರು, ನಿಮ್ಮಂತ್ರ ಗೊತ್ತದ್ರಿ, ನಾನು ನಿಮ್ಮ ದೇವರಾಜ್ ರೀ. ಇವತ್ತಿನ ವಿಡಿಯೋದಾಗ ಏನದಪ್ಪ ಅಂದ್ರೆ, ನನಗೆ ಈಗ ವಿಡಿಯೋ ಮಾಡ್ಲಿಕ್ಕೆ ಮೂಡೇ ಬರಲಿ. ಹೌದು, ಅವಾಗ ಏನು ಮೊಬೈಲ್ ಒಡೆದು ಹೋಯ್ತಲ್ಲ ರೀ, ಆವಾಗಿನ ಹಿಡಿದು ವಿಡಿಯೋನೇ ಮಾಡ್ಲಿಕ್ಕೆ ಮೂಡ್ ಬರ್ಲಾಗ್ಯದ ರೀ. ಈಗ ಈ ಮೊಬೈಲ್ ತೊಂದಿನಿ, ಹೊಸ ಮೊನ್ನೆ ಮೊಬೈಲ್ ತೊಂದಿನಿ ರೀ ವಿಡಿಯೋ ಮಾಡ್ಲಿಕ್ಕತ್ತೆ. ಆ ಮೊಬೈಲ್ ತೊಂದಿನಿ, ವಿಡಿಯೋ ಮಾಡ್ಲತ್ತೀನಿ. ನಾವು ಇವು ಒಟ್ಟು ಒಂದು ಎರಡು ದಿನ ಅದು ಗ್ಯಾಪ್ ಬಿದ್ದ ಕಾಲ ಒಟ್ಟು ವ್ಯೂಸೇ ಬರ್ಲಾಗ್ಯಾರ ರೀ, ವ್ಯೂಸ್ ಬರ್ಲಾಗ್ಯಾರ ರೀ. ನೀವು ಸಪೋರ್ಟ್ ಮಾಡಲಾಗ್ಯಾರ ರೀ. ಅದಕ್ಕೆಲ್ಲ ಒಟ್ಟು ಏನು ವ್ಯೂಸ್ ಬರೀ ಅಟ್ಟು 50, 100 ವ್ಯೂಸ್ ಇಟ್ಟೆ ಬರ್ಲತ್ತಾವ್ರಿ. ಪೈಲ್ ಚಲೋ ಬರ್ತಿತ್ತು, 400, 500 ವ್ಯೂಸ್ ಬರ್ತೀವಿ ರೀ. ಇವತ್ತಿನ ಹಿಡಿದು ಮತ್ತೆ ಹೊಳ್ಳಿ ಚಾಲು ಮಾಡೋದಿನಿ ರೀ ವ್ಲಾಗ್ ರೀ. ಒಟ್ಟು ನಿಂದ್ರಸಲ್ರಿ ಇನ್ನು ಮ್ಯಾಗ ರೀ. ಇವತ್ತಿನ ಹಿಡಿದು ಹೊಳ್ಳಿ ಸ್ಟಾರ್ಟಪ್ ಮಾಡ್ತೀನಿ ರೀ. ಹೊಳ್ಳಿ ಒಟ್ಟು ನಿಂದ್ರದಿಲ್ಲ ಇಲ್ಲಿ ಮುಂದೆ ರೀ. ಈಗ ರೆಗ್ಯುಲರ್ ವೀಡಿಯೋ ಮಾಡ್ತೀನಿ ರೀ. ಇವತ್ತಿನ ವಿಡಿಯೋದಾಗ ಏನದಪ್ಪ ಅಂದ್ರೆ, ನಾ ಡ್ಯೂಟಿ ಮ್ಯಾಗ ಬಂದೀನಿ ರೀ. ಈಗ ಡ್ಯೂಟಿ ಮ್ಯಾಗಂತ್ರ ವೀಡಿಯೋ ಮಾಡ್ಲಿಕ್ಕಾಗಲ್ಲ ರೀ. ಯಾಕಪ್ಪ ಅಂದ್ರೆ ನಾ ದಿನ ಒಬ್ರು ಕಸ್ಟಮರ್ಗೆ ಭೇಟಿ ಆಗಲ್ಲ ರೀ, 108 ಕಸ್ಟಮರ್ ಭೇಟಿ ಆತೇನೆ ರೀ. ದಿನಕ್ಕೆ ಏನೋ ನಾನು ಐದು ಕಸ್ಟಮರ್ಗೆ ರೀ, ಐದು ಪೇಷಂಟ್ಗೆ ಭೇಟಿ ಆಗ್ಯಾವ್ರಿ. ಶುಗರ್, BP ತಪಾಸಣೆ ಮಾಡ್ಕಿಸನ್ ರಿಪೋರ್ಟ್ ಡಾಕ್ಟ್ರ್ ಕಳ್ಸ್ಬೇಕಾಗ್ತದ ರೀ. ಅಂಥರ್ದೊಂದು ಒಂದು ಟೈಮ್ ಸಿಗಲ್ಲಾಗ್ಯದ ರೀ. ಅದಕ್ಕಾಗಿ ಇನ್ನು ಮುಂದೆ ಏನೂ ಇಲ್ಲ ರೀ, ಎಟ್ಟೆ ಕಷ್ಟ ಬರ್ಲಕ್ಕೆ ರೀ, ನಾ ಟೈಮ್ ತೊಗೊಂಡ್ ಕಿಸ್ಸಿನಿ ವೀಡಿಯೋ ಮಾಡ್ತೀನಿ ರೀ. ನೀವು ಜರ ಸಪೋರ್ಟ್ ಮಾಡಿರಿ. ಏನಾಗಲಿ ಒಬ್ರು ಪೇಷಂಟ್ ಮನೆಗೆ ಹೊಂಟಿದ್ರಿ, ಇಲ್ಲಿ ಅದೇ ಗಾಡಿ ನಿಂದ್ರಸೀನಿ ರೀ ಈಗ ರೀ. ನಮ್ಮ ಅಂಬಾರಿದ ಒಂದು ಲುಕ್ ನೋಡ್ರಿ. ಯಾರ ಯಾರ ಬಲ್ಲಿ ಸ್ಪ್ಲೆಂಡರ್ ಗಾಡಿ ಅದಾರ ಅವ್ರು ಜರ ಕಮೆಂಟ್ ಮಾಡ್ರಿ. ಸ್ಪ್ಲೆಂಡರ್ ಗಾಡಿ ಹೆಂಗೆ ಅದಾರ ಕಮೆಂಟ್ ಮಾಡ್ರಿ. ಪೈಲ್ ಒಂದು ನಮ್ದು ಸ್ಪ್ಲೆಂಡರ್ ಇತ್ತು ರೀ. ಆ ಸ್ಪ್ಲೆಂಡರ್ ಮಾರ್ಕೆಸನ್ ಮತ್ತೆ ಹೊಸದು ಸ್ಪ್ಲೆಂಡರ್ ತೊಗೊಂತೀವಿ ರೀ. ಈಗಿನ ಗಾಡಿ ಮೈಲೇಜ್ ಕೊಡ್ತಾವ್ರಿ ಖರೆ. ಗಾಡಿ ಅಷ್ಟು ಪೈಲಾಗಪ್ಲೆ ಹಿಂಗೆ ಇದು ಇಲ್ರಿ. ಒಟ್ಟು ಹಲ್ಕ ಹಲ್ಕ ಸಾಮಾನು ಹಾಕ್ಯನ್ರಿ ಗಾಡ್ಯಾಗ ರೀ. ಇದ್ರದ್ದು ಇದ್ರ ಐತ್ರಿ ಅದಕ್ಕೂ. ಇದು ಪ್ಲಾಸ್ಟಿಕ್ ಅದ್ರಿ ಇದು. ಇದು ಇದ್ರದ್ದು ಅದ್ರಿ, ಮೆಟಲ್ ಅದ್ರಿ ಇದು, ಪ್ಲಾಸ್ಟಿಕ್ ಅದ್ರಿ. ಪೈಲ್ ಮೆಟಲ್ದು ಬರ್ತೈತ್ರಿ. ಜರ ಇದು ಮಾಡ್ಬೇಕ್ರಿ ಗಾಡಿಯವರು. ಮುತ್ತೆ ಬರ್ಲತ್ತನ ನೋಡ್ರಿ, ಏನಂತ ನೋಡಂಬ ಕೇಳಂಬರ್ರಿ ಅವ್ನಿಗೆ. ನೋಡ್ರಿ, ಗಾಡಿಗೆ ಹಾರ್ನ್ ಕುಂದ್ರಸನ್ರಿ. ಈ ಹಾರ್ನ್ ಯಾವ ಕ್ವಾಲಿಟಿ ಅದಾವ ನೋಡ್ರಿ ಜರ. ಹ್ಯಾಂಗ ಎಟ್ ಬಾರಿ ಹೊಡಿತಾವ ನೋಡ್ರಿ. ಭಾಳ ಖತರ್ನಾಕ್ ಹೊಡಿತಾವ್ರಿ ಹಾರ್ನ್. ಹಾಂ, ಹಾಯ್ ಗೆಳೆಯರೇ, ಮುತ್ತೆ ಇದ್ದಲ್ರಿ, ಮುತ್ತೆ ಹೋದ್ರಿ. ಅವ್ರ ಗಾಡಿ ಮ್ಯಾಗ ಹೋದ್ರಿ, ಮಂದಿ ಗಾಡಿ ಮ್ಯಾಗ ರೀ. ಅವ್ರ ಮುತ್ತೆ ಸಂಗಟ ಒಂದು ವಿಡಿಯೋ ಮಾಡ್ಬೇಕಂತ ಮಾಡಿದ್ರಿ. ಆ ಮುತ್ತೆ ಇದ್ರ ಗಾಡಿ ಮ್ಯಾಗ ಹೋದ್ರಿ ಅವ, ಹೋಗ್ಲಾಕ ಬಿಡ್ರಿ. ಯಾರ ಹಳಿ ಟಿವಿ ಹೋಗದಾರ ನೋಡ್ರಿ ಈಗ ರೀ. ಈಗ ರೀ ಯಾರ ಮನ್ಯಾಗ ಇಂಥದ್ದು ಹಳಿ ಟಿವಿ ಇತ್ತು ರೀ, ಅವ್ರು ಕಮೆಂಟ್ ಮಾಡ್ರಿ. ನೋಡ್ರಿ ಗೆಳೆಯರಿ, ಈಗ ಇದ್ರ ಹೊಂಟಿದ್ರಿ ಕಸ್ಟಮರ್ ಮನೆಗೆ. ತಯಾರು ಮಾಡಿ ರಿಪೋರ್ಟ್ ಡಾಕ್ಟರ್ ಕಳಿಸ್ತೀನಿ ರೀ, ಮೆಡಿಸಿನ್ ಆರ್ಡರ್ ಹಾಕ್ತೀನಿ ರೀ. ಆಯ್ತು, ನನ್ನ ಕೆಲಸ ಮುಗೀತು, ಮನೆಗೆ ಹೋಗೋದ್ರಿ. ಮನೆಗೆ ಹೋಗಿ ಫ್ಯಾಮಿಲಿ ಸಂಗಡ ಜರ ಟೈಮ್ ಸ್ಪೆಂಡ್ ಮಾಡೋದ್ರಿ. ಮತ್ತಿದ್ರೆ ವಿಡಿಯೋ ಎಡಿಟ್ ಮಾಡೋದ್ರಿ.